ಓದುಗರ ಗಮನಕ್ಕೆ, ಒಂದು ಸುಂದರವಾದ ಹುಡುಗಿ ಟ್ರೈನ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದಳು. ಆ ಹುಡುಗಿಗೆ ಒಬ್ಬರು ₹5 ನೀಡಿದರೆ ಮತ್ತೊಬ್ಬರು ₹10 ನೀಡುವರು. ಆದರೆ ಒಂದು ದಿನ ಒಂದು ಹುಡುಗ ಅವಳಿಗೆ ಹಣವನ್ನು ನೀಡಲಿಲ್ಲ. ಬದಲಾಗಿ ತನ್ನನ್ನು ತಾನೇ ಅವಳಿಗೆ ಅರ್ಪಿಸಿದನು. ವೀಕ್ಷಕರೇ, ಇದು ಒಂದು ಸತ್ಯ ಘಟನೆ ಆಧಾರಿತ ಕತೆ. ಪಾಟ್ನಾದಿಂದ ಕೋಟಾಗೆ ಹೋಗುವ ಟ್ರೈನ್ನಲ್ಲಿ ಈ ಕತೆ ಶುರುವಾಗುತ್ತದೆ. ಒಂದು ಹುಡುಗ, ಅವನ ಹೆಸರು ನಿಖಿಲ್ ಕುಮಾರ್. ಅವನು ಒಬ್ಬ ಸುಂದರ ಶ್ರೀಮಂತ ಹುಡುಗ. ತನ್ನ ನೀಟ್ ಪರೀಕ್ಷೆಯ ತಯಾರಿಯಲ್ಲಿದ್ದನು. ಕಳೆದ 2 ವರ್ಷದಿಂದ ತನ್ನ ಸಿಟಿ ಪಾಟ್ನಾದಲ್ಲಿಯೇ ಕೋಚಿಂಗ್ ಅನ್ನು ಪಡೆದುಕೊಂಡು ನೀಟ್ ಪರೀಕ್ಷೆಯನ್ನು ಬರೆದಿದ್ದನು. ಆದರೆ ಅವನಿಗೆ ಎಕ್ಸಾಮ್ನಲ್ಲಿ ಪಾಸ್ ಆಗಲು ಸಾಧ್ಯವಾಗುವುದಿಲ್ಲ. ಮುಂದೆ ಕೋಟಾಗೆ ಹೋಗಿ ಪುನಃ ಕೋಚಿಂಗ್ ಪಡೆದು ಎಕ್ಸಾಮ್ ಬರೆಯಬೇಕೆಂದು ಯೋಚಿಸಿದನು. ಅಲ್ಲಿರುವ ಒಂದು ಕೋಚಿಂಗ್ ಸಂಸ್ಥೆಯು ಸುತ್ತಮುತ್ತಲೂ ಹೆಸರುವಾಸಿಯಾಗಿತ್ತು. ಅದರಲ್ಲಿ ಕೋಚಿಂಗ್ ಪಡೆದ ಹೆಚ್ಚಿನವರು ನೀಟ್ ಎಕ್ಸಾಮ್ನಲ್ಲಿ ಸಕ್ಸಸ್ ಆಗುತ್ತಿದ್ದರು. ಹಾಗಾಗಿ ಅವನು ಕೋಟಾದಲ್ಲಿ ನೀಟ್ ಕೋಚಿಂಗ್ಗಾಗಿ ತನ್ನ ಅಡ್ಮಿಷನ್ ಮಾಡಿಸಿದನು. ಅಲ್ಲೇ ಇದ್ದು ಎಕ್ಸಾಮ್ಗೆ ತಯಾರಿ ಮಾಡಲು ಪ್ರಾರಂಭಿಸಿದನು. ಹೋಳಿ ರಜೆಯಲ್ಲಿ ಹೋಳಿ ಹಬ್ಬಕ್ಕೆ ಅವನು ಮನೆಗೆ ಬಂದವನು. ಹಬ್ಬ ಮುಗಿದ ತಕ್ಷಣ ಪುನಃ ಕೋಟಾದ ಕಡೆಗೆ ಟ್ರೈನ್ನಲ್ಲಿ ಪ್ರಯಾಣ ಬೆಳೆಸಿದ್ದನು. ಪಾಟ್ನಾದಿಂದ ಕೋಟಾದ ಕಡೆಗೆ ಒಂದು ಟ್ರೈನ್ನಲ್ಲಿ ಹೊರಟಿದ್ದನು. ಟ್ರೈನ್ ಹೊರಟಾಗ ಆತ ಕುಳಿತಿರುವಂಥ ಬೋಗಿಯಲ್ಲಿ ಒಂದು ಸುಂದರವಾದ ಹುಡುಗಿ ಭಿಕ್ಷೆ ಬೇಡುತ್ತಿದ್ದಳು. ಆ ಹುಡುಗಿ ಆ ರೀತಿಯಲ್ಲಿ ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿ ಅವನಿಗೆ ಅವಳ ಮೇಲೆ ತುಂಬಾ ಕನಿಕರ ಮೂಡಿತು. ಆ ಹುಡುಗಿ ನೋಡಲು ತುಂಬಾ ಸುಂದರವಾಗಿ ಮುಗ್ಧೆಯಂತೆ ತೋರುತ್ತಿದ್ದಳು. ಅವಳು ಒಂದು ಸಾಧಾರಣ ಸೂಟ್ ಸಲ್ವಾರನ್ನು ತೊಟ್ಟಿದ್ದಳು. ಆದರೆ ತನ್ನ ಇಡೀ ದೇಹವನ್ನು ಚೆನ್ನಾಗಿ ಮುಚ್ಚಿಕೊಂಡಿದ್ದಳು. ಅವಳು ಭಿಕ್ಷೆ ಬೇಡುತ್ತಿದ್ದಳು. ಒಬ್ಬರು ಅವಳಿಗೆ ₹5 ನೀಡಿದರೆ ಮತ್ತೊಬ್ಬರು ₹10 ನೀಡುತ್ತಿದ್ದರು. ಮತ್ತೆ ಕೆಲವರು ಮುಂದೆ ಹೋಗಿ ನಮ್ಮ ಬಳಿ ಇಲ್ಲ ಎಂದು ಹೇಳಿದರು. ಈ ಭಿಕ್ಷುಕಿಯನ್ನು ನೋಡಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಡೆದುಕೊಂಡರು. ಎಲ್ಲರಿಗೂ ಭಿಕ್ಷುಕರ ಬಗ್ಗೆ ತಮ್ಮದೇ ಆದ ವಿಚಾರಧಾರೆ ಇರುತ್ತದೆ. ಹುಡುಗಿ ಟ್ರೈನ್ ಏರಿದಾಗಿಂದಲೂ ನಿಖಿಲ್ ಅವಳನ್ನ ನೋಡುತ್ತಲೇ ಇದ್ದನು. ಅವಳು ಬೋಗಿಯ ಮತ್ತೊಂದು ಬದಿಯ ಬಾಗಿಲಿನಲ್ಲಿ ನಿಂತುಕೊಂಡಿದ್ದರೆ ನಿಖಿಲ್ ಇನ್ನೊಂದು ಬದಿಯ ಬಾಗಿಲಿನಲ್ಲಿ ನಿಂತುಕೊಂಡು ಅವಳನ್ನೇ ನೋಡತೊಡಗಿದನು. ಅವಳು ಮತ್ತೆ ಭಿಕ್ಷೆ ಬೇಡುತ್ತಾ ಮುಂದೆ ಸಾಗಿ ಬರತೊಡಗಿದಳು ಮತ್ತು ನಿಖಿಲ್ನ ಬಳಿ ಬಂದು ಭಿಕ್ಷೆಗಾಗಿ ಕೈ ಚಾಚಿದಳು. ನಿಖಿಲ್ ತುಂಬಾ ಹೊತ್ತಿನಿಂದ ಅವಳನ್ನೇ ನೋಡುತ್ತಿದ್ದವನು ಈಗ ತನ್ನ ಜೋಬಿಗೆ ಕೈ ಹಾಕಿದನು. ಅವನ ಕೈಗೆ 5 ರೂಪಾಯಿಯ ನಾಣ್ಯ ಸಿಕ್ಕಿತು. ಅದನ್ನು ಆ ಹುಡುಗಿಯ ಕೈಗೆ ನೀಡಿದನು ಮತ್ತು ನಿರಂತರ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡತೊಡಗಿದನು. ಈಗ ಆ ಹುಡುಗಿಗೂ ಕೂಡ ಅಲ್ಪ ಸ್ವಲ್ಪ ನಿಖಿಲ್ನ ಮೇಲೆ ಅನುಮಾನ ಬಂತು. ಏಕೆಂದರೆ ಅವಳು ಈ ಬೋಗಿಗೆ ಬಂದಾಗಲಿಂದಲೂ ನೋಡುತ್ತಿದ್ದಳು. ಯಾವಾಗಲೂ ನಿಖಿಲ್ನ ಕಡೆ ನೋಡಿದರೂ ನಿಖಿಲ್ ಅವಳನ್ನೇ ದಿಟ್ಟಿಸುತ್ತಿದ್ದನು. ಆ ಹುಡುಗಿಯ ಹೆಸರು ಪ್ರಾಚಿ. ಆದರೆ ಪ್ರಾಚಿಗಾಗಿ ಇದು ಯಾವುದೇ ಹೊಸ ವಿಷಯವಾಗಿರಲಿಲ್ಲ. ಏಕೆಂದರೆ ಅವಳು ತುಂಬಾ ಸುಂದರವಾದ ಹುಡುಗಿಯಾಗಿದ್ದಳು. ಹುಡುಗರಂತೂ ಯಾವಾಗಲೂ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ನಿಖಿಲ್ ಹಣವನ್ನು ನೀಡುವಾಗ ಅವಳ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿದಾಗ ಪ್ರಾಚಿಗೆ ಇದು ಅತಿರೇಕದಂತೆ ಅನಿಸಿತು.
ಅವಳಿಗೆ ಅವನು ಈ ರೀತಿ ನೋಡುತ್ತಿರುವುದನ್ನು ನೋಡಿ ಅವಳಿಗೆ ತನ್ನ ಸೌಂದರ್ಯದ ಬಗ್ಗೆ ತುಂಬಾ ಖುಷಿಯಾಯಿತು. ಆದರೆ ಅವಳು ಮುಂದೆ ಹೊರಟು ಬಂದಳು. ಈ ಬೋಗಿಯಲ್ಲಿ ಅವಳು ಎಲ್ಲರಿಂದ ಭಿಕ್ಷೆಯನ್ನು ಬೇಡಿಯಾಗಿತ್ತು. ಅವಳು ನಂತರ ಇನ್ನೊಂದು ಬೋಗಿಗೆ ನುಗ್ಗಿದಳು. ಆಗ ನಿಖಿಲ್ನು ಕೂಡ ಅವಳ ಹಿಂದೆಯೇ ಅದೇ ಬೋಗಿಯೊಳಕ್ಕೆ ಬಂದನು ಮತ್ತು ಬಾಗಿಲ ಬಳಿ ಬಂದು ನಿಂತುಕೊಂಡನು. ಕದ್ದು ಮುಚ್ಚಿ ಅವಳನ್ನೇ ದಿಟ್ಟಿಸತೊಡಗಿದನು. ಪ್ರಾಚಿ ಒಬ್ಬೊಬ್ಬರಲ್ಲೂ ಇಡೀ ಬೋಗಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದಳು. ಈಗ ಈ ಬೋಗಿಯಲ್ಲೂ ಕೂಡ ಅವಳು ಭಿಕ್ಷೆ ಬೇಡುವುದು ಮುಗಿದಿತ್ತು. ಆಗ ತಕ್ಷಣ ನಿಖಿಲ್ ಅವಳ ದಾರಿಗೆ ಅಡ್ಡವಾಗಿ ಬೆನ್ನು ಮಾಡಿ ನಿಂತುಕೊಂಡನು. ಪ್ರಾಚಿ ಒಬ್ಬ ಹುಡುಗ ತನಗೆ ಬೆನ್ನು ಮಾಡಿ ನಿಂತಿದ್ದಾನೆ ಎಂದು ಅಂದುಕೊಂಡಳು. ಆದರೆ ಅವಳಿಗೆ ಇವನು ನಿಖಿಲ್ ಎಂದು ತಿಳಿಯುವುದಿಲ್ಲ. ಅವಳು ಗೊತ್ತಾಗದೆ ತನಗೆ ಬೆನ್ನು ಮಾಡಿ ನಿಂತ ಹುಡುಗನ ಬಳಿಯೂ ಭಿಕ್ಷೆಗಾಗಿ ಕೈ ಚಾಚುತ್ತಾಳೆ. ಈಗ ನಿಖಿಲ್ ಅವಳ ಕಡೆ ತಿರುಗಿದಾಗ ಪ್ರಾಚಿಗೆ ಏನು ಮಾಡಬೇಕೆಂದು ಅರ್ಥವಾಗುವುದಿಲ್ಲ. ಅವಳು ಅಂದುಕೊಂಡಳು, ಈಗ ನಾನೇನು ಮಾಡಲಿ, ನಾನು ಇವನಲ್ಲಿ ಮೊದಲೇ ಭಿಕ್ಷೆ ತೆಗೆದುಕೊಂಡಿದ್ದೇನೆ ಎಂದು ಏನು ಮಾಡಲು ತೋಚದೆ ಕೆಲವು ಸಮಯದವರೆಗೆ ತನ್ನ ಕೈಯನ್ನು ಹಾಗೇ ಚಾಚಿಕೊಂಡು ನಿಂತಳು. ಈಗ ನಿಖಿಲ್ ಕೂಡ ತನ್ನ ಜೋಬಿನಲ್ಲಿ ಕೈ ಹಾಕಿ ಒಂದು ನೋಟಿನ ಕಟ್ಟನ್ನು ಹೊರತೆಗೆದನು. ಅದರಲ್ಲಿ 15,000ಗಳಿದ್ದವು. ಆ ನೋಟಿನ ಕಂತೆಯನ್ನು ಅವಳ ಕೈಯಲ್ಲಿ ಇಟ್ಟನು. ಪ್ರಾಚಿ ಇದನ್ನು ನೋಡಿ ಹೈರಾಣಾದಳು. ಅವಳಿಗೆ ಏನೂ ಅರ್ಥವಾಗುವುದಿಲ್ಲ. ಇವನು ಇಷ್ಟೊಂದು ಹಣವನ್ನು ಏಕೆ ನೀಡುತ್ತಿದ್ದಾನೆ? ಇವನೊಂದಿಗೆ ಈಗ ನಾನು ಹೇಗೆ ವ್ಯವಹರಿಸಲಿ? ತೆಗೆದುಕೊಳ್ಳಲೋ ಬೇಡವೋ? ಇವನಿಗೇನು ಹುಚ್ಚು ಹಿಡಿದಿದೆಯೇನು? ಅವನ ಕೈಯಲ್ಲಿ ಇಷ್ಟೊಂದು ಹಣವಿದೆ ಎಂದರೆ ನಾನು ಹಲವು ದಿನಗಳು ಭಿಕ್ಷೆ ಬೇಡಿದರೂ ಅಷ್ಟೊಂದು ಹಣವನ್ನು ಸಂಪಾದಿಸಲು ಕೂಡ ಸಾಧ್ಯವಿಲ್ಲ. ಆದರೆ ಆ ಹುಡುಗ ಒಂದೇ ಕ್ಷಣದಲ್ಲಿ ಎಲ್ಲ ಹಣವನ್ನು ಪ್ರಾಚಿಗೆ ನೀಡಿದನು. ಈಗ ನಿಖಿಲ್ ಪ್ರಾಚಿಯ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿದನು. ಪ್ರಾಚಿ ಕೂಡ ಆಕಸ್ಮಿಕ ಎಂಬಂತೆ ನಡೆದ ಘಟನೆಯಿಂದ ನಿಖಿಲ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಈಗ ಇವರಿಬ್ಬರಿಗೂ ಏನು ಮಾಡಬೇಕೆಂದು ಅರ್ಥವೇ ಆಗಲಿಲ್ಲ. ಒಬ್ಬರಿಗೊಬ್ಬರು ಏನೂ ಮಾತನಾಡಲಿಲ್ಲ. ಈಗ ನಿಖಿಲ್ ಅಂದುಕೊಂಡನು, ಬಹುಶಃ ಈ ಹುಡುಗಿ ಏನೋ ಮಾತನಾಡಲು ಪ್ರಯತ್ನಿಸುತ್ತಿರಬೇಕು ಎಂದು. ಅವಳು ಹೇಳುವುದಕ್ಕಿಂತ ಮೊದಲೇ ನಿಖಿಲ್ ಹೇಳಲು ಶುರು ಮಾಡಿದನು. ನನ್ನ ಬಳಿ ಈಗ ಇಷ್ಟೇ ಹಣವಿದೆ, ಇದಕ್ಕಿಂತಲೂ ಹೆಚ್ಚು ಹಣ ನನ್ನ ಬಳಿ ಈಗ ಇಲ್ಲ ಎಂದಾಗ ಪ್ರಾಚಿ ತನ್ನ ತಲೆಯನ್ನು ತಗ್ಗಿಸಿದಳು ಮತ್ತು ಅವಳಿಗೆ ಒಂದೂ ಅರ್ಥವಾಗಲಿಲ್ಲ. ನಾನು ಈ ಹಣವನ್ನು ಇಟ್ಟುಕೊಳ್ಳಬೇಕೋ ಬೇಡವೋ? ಏನು ಮಾಡಲಿ? ಇಷ್ಟೊಂದು ಹಣ ನೀಡಿದ ಮೇಲೂ ಕೂಡ ಈ ಹುಡುಗ ತನ್ನ ಬಳಿ ಇಷ್ಟೇ ಉಳಿದಿರುವುದು ಎಂದು ಹೇಳುತ್ತಾನೆ ಎಂದರೆ ಇವನು ಅಗರ್ಭ ಶ್ರೀಮಂತನೇ ಇರಬೇಕು ಎಂದು ಯೋಚಿಸಿದಳು. ನಿಖಿಲ್ಗೂ ಕೂಡ ಈಗ ಏನು ಮಾಡಬೇಕೆಂದು ತೋಚದೆ ಅಲ್ಲಿಂದ ತಕ್ಷಣ ಹೊರಟು ಬರುತ್ತಾನೆ ಮತ್ತು ತನ್ನ ಸೀಟಿನಲ್ಲಿ ಬಂದು ಕುಳಿತುಕೊಂಡನು. ಈಗ ಪ್ರಾಚಿ ಮುಂದಿನ ಸ್ಟೇಷನ್ನಲ್ಲಿ ಇಳಿದಳು. ಆ ಹುಡುಗ ಹೀಗೇಕೆ ನಡೆದುಕೊಂಡನು? ಅವನೇಕೆ ಇಷ್ಟೊಂದು ಹಣ ನೀಡಿದನು? ಇಷ್ಟಕ್ಕೂ ಅವನಿಗೆ ಏನಾಗಿದೆ? ಇಲ್ಲಿಯವರೆಗೆ ನನಗೆ ಯಾರೂ ಇಷ್ಟೊಂದು ಹಣವನ್ನು ಭಿಕ್ಷೆಯ ರೂಪದಲ್ಲಿ ನೀಡಿಲ್ಲ. ಹೆಚ್ಚೆಂದರೆ 100 ರೂಪಾಯಿ ನೀಡಿರಬಹುದು ಮತ್ತು ಒಮ್ಮೆಲೆ 15,000 ರೂಪಾಯಿ ಭಿಕ್ಷೆ ದೊರೆಯುವುದೆಂದರೆ ಇದೇನು ತಮಾಷೆನಾ? ಇದು ಪ್ರಾಚಿಗೆ ಒಂದು ದೊಡ್ಡ ವಿಷಯವಾಗಿತ್ತು. ಅವಳಿನ್ನೂ ಆ ಘಟನೆಯಿಂದ ಹೊರಬರಲಿಲ್ಲ. ನಿಖಿಲ್ ಕುಮಾರ್ ಒಬ್ಬ ಒಳ್ಳೆಯ ಕುಟುಂಬದಿಂದ ಬಂದವನಾಗಿದ್ದನು. ಅವನು ಶ್ರೀಮಂತ ಹುಡುಗನಾಗಿದ್ದನು. ಅವನಿಗೆ 15,000 ರೂಪಾಯಿ ಯಾವುದೇ ಲೆಕ್ಕಕ್ಕಿರಲಿಲ್ಲ.
ಅವನ ತಂದೆಯ 4ರಿಂದ 5 ಇಟ್ಟಿಗೆ ಫ್ಯಾಕ್ಟರಿಗಳಿದ್ದವು. ಇದಲ್ಲದೆ 100-200 ಎಕರೆ ಸಾಗುವಳಿ ಮಾಡುವ ಹಸಿರು ಜಮೀನಿತ್ತು. ಆದ್ದರಿಂದ ನಿಖಿಲ್ ತುಂಬಾ ಸುಲಭವಾಗಿ ನೀಟ್ ಎಕ್ಸಾಮ್ನ ತಯಾರಿಯಲ್ಲಿ ತೊಡಗಿದ್ದನು. ಅವನು ಮೊದಲು ಯೋಚಿಸಿದನು, ಒಂದು ವೇಳೆ ಸರ್ಕಾರಿ ಸೀಟ್ ಬಂದರೆ ಬರಲಿ, ಇಲ್ಲ ಅಂದ್ರೆ ಪ್ರೈವೇಟ್ ಕಾಲೇಜಿನಿಂದಲೂ ಕೂಡ ತಾನು ಮೆಡಿಕಲ್ ಸೀಟನ್ನು ಪಡೆದುಕೊಳ್ಳಬಹುದು ಎಂದು ತೀರ್ಮಾನಿಸಿದ್ದನು. ಅವನ ತಂದೆಯವರು ಅವನಿಗಾಗಿ ಖರ್ಚು ಮಾಡಲು ತಯಾರಿದ್ದರು. ಈಗ ನಿಖಿಲ್ ಟ್ರೈನ್ನಲ್ಲಿ ತಾನು ಕುಳಿತ ಸೀಟ್ನಲ್ಲಿ ಕುಳಿತುಕೊಂಡಿದ್ದನು. ಅವನ ಬಳಿ ಈಗ ಅಷ್ಟೇನು ಹೆಚ್ಚು ಹಣ ಉಳಿದಿರಲಿಲ್ಲ. ಅಂದರೆ ಅವನ ಬಳಿ ಹ್ಯಾರ್ಡ್ ಕ್ಯಾಶ್ ಇರಲಿಲ್ಲ. ಅವನ ಬಳಿ ಇರುವುದೆಲ್ಲವನ್ನೂ ಅವನು ಆ ಹುಡುಗಿಗೆ ನೀಡಿದ್ದನು. ಆದರೆ ಬ್ಯಾಂಕ್ ಅಕೌಂಟ್ನಲ್ಲಿ, ATMನಲ್ಲಿ ತುಂಬಾ ಹಣವಿತ್ತು. ಅವನ ಬಳಿ ಇರುವ ಹಣ ಈಗ ಖಾಲಿಯಾಗಿತ್ತು. ಒಂದು ಕ್ಷಣ ಅವನಿಗೆ ಈಗ ಅರಿವಾಗುತ್ತದೆ ಮತ್ತು ಯೋಚಿಸುತ್ತಾನೆ, ನಾನು ಇದೇನು ಹುಚ್ಚಾಟ ಮಾಡಿಬಿಟ್ಟೆ, ನಾನು ಆ ಹುಡುಗಿಗೆ ಇಷ್ಟೊಂದು ಹಣವನ್ನು ಕೊಡುವ ಅವಶ್ಯಕತೆಯಾದರೂ ಏನಿತ್ತು? ಆ ಕ್ಷಣದಲ್ಲಿ ನನಗೇನಾಯಿತು? ನಾನು ಆ ಹುಡುಗಿಗೆ ಮಾರು ಹೋದೆನೆ ಅಥವಾ ಕನಿಕರದಿಂದ ಅವಳಿಗೆ ಸಹಾಯ ಮಾಡಲು ಬಯಸಿದೆನೆ? ಹೀಗೆ ಅವನು ಯೋಚನಾಲಹರಿಯಲ್ಲಿ ಮುಳುಗಿರುವಾಗ ಈಗ ಮುಂದಿನ ಸ್ಟೇಷನ್ನಲ್ಲಿ ಟ್ರೈನ್ ನಿಂತಿತ್ತು. ಟ್ರೈನ್ನಿಂದ ಕೆಳಕ್ಕೆ ಇಳಿಯುತ್ತಾನೆ ಮತ್ತು ಮತ್ತೊಂದು ಬೋಗಿಗೆ ಬಂದು ಆ ಹುಡುಗಿ ಈಗಲೂ ಕೂಡ ಭಿಕ್ಷೆ ಬೇಡುತ್ತಿದ್ದಾಳೇನು ಎಂದು ಚೆಕ್ ಮಾಡಿದನು. ಆದರೆ ಆ ಹುಡುಗಿ ಅವನಿಗೆ ಎಲ್ಲೂ ಕಾಣಿಸಲಿಲ್ಲ. ಬಹುಶಃ ಅವಳು ಹಿಂದಿನ ಸ್ಟೇಷನ್ನಲ್ಲಿಯೇ ಇಳಿದುಕೊಂಡಿರಬೇಕು ಎಂದುಕೊಂಡು ನಿಖಿಲ್ ಕೋಟಾಗೆ ಬಂದು ತಲುಪಿದನು. ಅಲ್ಲಿಗೆ ಬಂದು ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದನು. ಹೀಗೆ 2-3 ದಿನಗಳು ಕಳೆಯಿತು. ಆದರೆ ಒಂದು ದಿನ ಕನಸಿನಲ್ಲಿ ಅದೇ ಹುಡುಗಿಯೇ ಅವನ ಕನಸಿನಲ್ಲಿ ಬಂದಳು. ಆ ಕನಸಿನಲ್ಲಿ ಆ ಹುಡುಗಿಯು ನಿಖಿಲ್ನಲ್ಲಿ ಏನೇನೋ ಹೇಳಲು ಇಷ್ಟಪಟ್ಟಿದ್ದಳು. ನಿಖಿಲ್ನನ್ನು ತನ್ನ ಬಳಿ ಕರೆಯುತ್ತಿದ್ದಾಳೆ, ಅವಳು ತನಗಾಗಿ ಕಾಯುತ್ತಿದ್ದಾಳೆ ಎನ್ನುವಂತೆ ಅವನಿಗೆ ಕನಸು ಬಿತ್ತು. ತಕ್ಷಣ ಅವನ ಕಣ್ಣು ತೆರೆದು ಎಚ್ಚರವಾಗಿ ಕುಳಿತುಕೊಳ್ಳುತ್ತಾನೆ ಮತ್ತು ಯೋಚನೆಯಲ್ಲಿ ಮುಳುಗಿದನು. ಈಗ ಅವನು ಅವಳ ವಿರಹದ ವೇದನೆಯಲ್ಲಿ ತೊಳಲಾಡುತ್ತಾ ಈಗ ಅವನಿಗೆ ಅರ್ಥವಾಯಿತು, ಆ ದಿನ ನಾನೇಕೆ ಪ್ರಥಮ ನೋಟದಲ್ಲಿ ಅವಳನ್ನು ನೋಡುತ್ತಲೇ ಅಷ್ಟೊಂದು ಹಣವನ್ನು ನೀಡಿದೆ? ನಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ. ನಾನೇಕೆ ಆ ದಿನ ನನ್ನ ಸೀಟಿನಲ್ಲಿ ಬಂದು ಕುಳಿತುಕೊಂಡೆ? ನಾನೇಕೆ ಅವಳ ಹಿಂದೆ ಹೋಗಲಿಲ್ಲ? ನಾನು ಅವಳ ಹಿಂದೆಯೇ ಹೋಗಬೇಕಾಗಿತ್ತು, ಅವಳೊಂದಿಗೆ ಮಾತನಾಡಬೇಕಾಗಿತ್ತು ಎಂದು ಯೋಚಿಸುತ್ತಾ ಸ್ವತಃ ತನ್ನನ್ನು ತಾನು ಶಪಿಸಿದನು. ಅವಳು ಯಾರು, ಎಲ್ಲಿರುತ್ತಾಳೆ ಎಂದು ಯೋಚಿಸುತ್ತಾ ಅವನ ಕಣ್ಣಿಗೆ ನಿದ್ದೆ ಕೂಡ ಹತ್ತಲಿಲ್ಲ. ಬಹುಶಃ ಈಗ ನಾನು ಅವಳನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ಮೊದಲ ನೋಟದಲ್ಲಿ ನಾನು ಅವಳ ಬಲೆಗೆ ಬಿದ್ದಿದ್ದೆ. ಹಾಗಾಗಿಯೇ ನಾನು ಆ ದಿನ ಅವಳನ್ನು ಬಿಟ್ಟು ಬಿಡದೆ ನೋಡುತ್ತಲೇ ಇದ್ದೆ. ನಾನು ಈಗೇನು ಮಾಡಲಿ? ಈ ನನ್ನ ಆಸೆ ಈಡೇರದಿದ್ದರೆ ನಾನು ಮುಂದೆ ತುಂಬಾ ನೋವು ಅನುಭವಿಸಬೇಕಾಗುತ್ತದೆ ಎಂದು ಅವನು ಎಲ್ಲಾ ವಿಷಯವನ್ನು ತನ್ನ ಗೆಳೆಯನಲ್ಲಿ ಶೇರ್ ಮಾಡಿಕೊಂಡನು. ಮತ್ತೆ ಮತ್ತೆ ತನ್ನ ಗೆಳೆಯನಿಗೆ ಹೇಳಿದನು, ನಾನು ಅವಳನ್ನು ಬಿಟ್ಟು ಒಂದು ಕ್ಷಣವೂ ಇರಲು ಕೂಡ ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಅವಳು ನನ್ನ ಪ್ರೀತಿಯ ಬಗ್ಗೆ ನನಗೆ ಉತ್ತರ ನೀಡುವುದಿಲ್ಲವೋ ಅಥವಾ ಅವಳು ನನ್ನನ್ನು ಒಪ್ಪದೆ ತಿರಸ್ಕರಿಸುವುದಿಲ್ಲವೋ ಅಲ್ಲಿಯವರೆಗೆ ನನ್ನ ಮನಸ್ಸು ಶಾಂತವಾಗುವುದಿಲ್ಲ.
ಆಗ ಅವನ ಗೆಳೆಯ ಒಂದು ಸಲಹೆ ನೀಡುತ್ತಾ ಹೇಳಿದನು, ಆ ಹುಡುಗಿ ನಿನಗೆ ಆದಷ್ಟು ಬೇಗ ಸಿಗುತ್ತಾಳೆ. ಏಕೆಂದರೆ ಇಂತಹ ಭಿಕ್ಷುಕರ ಜಾಗ ಒಂದು ಕಡೆ ಸೆಟ್ಟಾಗಿರುತ್ತದೆ. ಅವರು ಅದೇ ಜಾಗದಲ್ಲಿ ಭಿಕ್ಷೆ ಬೇಡಲು ಹೋಗುತ್ತಾರೆ ಮತ್ತು ಒಂದು ವೇಳೆ ಅವಳು ನಿನಗೆ ಅದೇ ಟ್ರೈನ್ನಲ್ಲಿ ದೊರೆತಿದ್ದಾಳೆ ಎಂದರೆ ನೀನು ಅದೇ ಜಾಗಕ್ಕೆ ಹೋಗು, ಆ ಟ್ರೈನ್ನಲ್ಲಿ ಅವಳಿಗಾಗಿ ಹುಡುಕು, ಅವಶ್ಯವಾಗಿ ಅವಳು ಅಲ್ಲೇ ಸಿಗುತ್ತಾಳೆ. ಮಾರನೇ ದಿನವೇ ನಿಖಿಲ್ ಪಾಟ್ನಾದಿಂದ ಕೋಟಾಕ್ಕೆ ಹೋಗುವ ಟ್ರೈನ್ ಏರುತ್ತಾನೆ. ಆ ಟ್ರೈನ್ನಲ್ಲಿ ಅವಳಿಗಾಗಿ ಕಾಯುತ್ತಾನೆ. ಆದರೆ ಆ ಹುಡುಗಿ ಅವನಿಗೆ ಎಲ್ಲಿಯೂ ಕಾಣಿಸುವುದಿಲ್ಲ. ಈಗ ಅವನಿಗೆ ನೆನಪಾಗುತ್ತದೆ, ಆ ಹುಡುಗಿ ಆರಾ ಸ್ಟೇಷನ್ನಲ್ಲಿ ನನಗೆ ಭೇಟಿಯಾಗಿದ್ದಳು ಮತ್ತು ಅವಳು ಮೊಘಲ್ ಸರಾಯ್ಗೂ ಮೊದಲೇ ಇಳಿದಿದ್ದಳು. ನಾನೀಗ ಆರಾ ಸ್ಟೇಷನ್ಗೆ ಹೋಗಬೇಕು, ಬಹುಶಃ ಅವಳು ನನಗೆ ಅಲ್ಲೇ ದೊರೆಯಬಹುದು ಎಂದು ಆರಾ ಸ್ಟೇಷನ್ಗೆ ಬಂದು ಎಲ್ಲ ಟ್ರೈನ್ಗಳಲ್ಲೂ ಆ ಹುಡುಗಿಗಾಗಿ ಹುಡುಕಲು ಶುರು ಮಾಡಿದನು. ಅವಳು ಎಲ್ಲಿಯೂ ಕಾಣಿಸುವುದಿಲ್ಲ. ಕೊನೆಗೆ ಒಂದು ಟ್ರೈನ್ನಲ್ಲಿ ಅವಳನ್ನು ಹುಡುಕಲು ಅವನು ಸಫಲನಾಗುತ್ತಾನೆ. ಆ ಬೋಗಿಯಲ್ಲಿ ಅವಳು ಭಿಕ್ಷೆ ಬೇಡುತ್ತಾ ನಿಖಿಲ್ನ ಕಡೆಗೆ ಬರುತ್ತಿದ್ದಳು. ನಿಖಿಲ್ನನ್ನು ನೋಡುತ್ತಿದ್ದಂತೆ ಅವಳ ಮುಖದಲ್ಲಿ ಒಂದು ಕಿರುನಗೆ ಮೂಡಿತು. ನಿಖಿಲ್ ಕೂಡ ಸದ್ಯ ಈ ಹುಡುಗಿ ನನಗೆ ದೊರೆತಳು ಎಂದು ಅವಳನ್ನು ನೋಡಿ ತುಂಬಾ ಖುಷಿಯಾದನು. ಪ್ರಾಚಿ ಮುಂದೆ ಹೋಗಲು ಬಯಸಿದಳು. ಆದರೆ ಅವಳಿಗೆ ಮುಂದೆ ಹೋಗಲು ಧೈರ್ಯವೇ ಬರಲಿಲ್ಲ. ಸ್ವಲ್ಪ ಹೊತ್ತು ನಿಖಿಲನ ಮುಂದೆ ನಿಂತು ಅನಂತರ ಮುಂದಕ್ಕೆ ಹೋದಳು. ಈಗ ನಿಖಿಲ್ಗೆ ಈ ಟ್ರೈನ್ನಲ್ಲಿ ಎಲ್ಲರ ಮುಂದೆ ಅವಳ ಜೊತೆ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಇಂತಹ ಚಲಿಸುತ್ತಿರುವ ಟ್ರೈನ್ನಲ್ಲಿ ಅಪರಿಚಿತ ಹುಡುಗಿಯೊಂದಿಗೆ ಮಾತನಾಡುವುದು ಅವನಿಗೆ ಮುಂದೆ ತೊಂದರೆಯಾಗಿ ಪರಿಣಮಿಸಬಹುದು ಎಂದುಕೊಂಡನು. ಮತ್ತೆ ಇವನು ಟ್ರೈನ್ ನಿಲ್ಲುವುದನ್ನೇ ಕಾಯುತ್ತಿರುತ್ತಾನೆ. ಆರಾ ಸ್ಟೇಷನ್ ಬಳಿ ಟ್ರೈನ್ ನಿಲ್ಲುತ್ತಿದ್ದಂತೆ ಪ್ರಾಚಿ ಟ್ರೈನ್ನಿಂದ ಇಳಿಯುತ್ತಾಳೆ. ಆಗ ಪ್ರಾಚಿ ಇವನ ಬಗ್ಗೆಯೇ ಯೋಚಿಸುತ್ತಾ ಅಂದುಕೊಂಡಳು, ನಾಲ್ಕೈದು ದಿನಗಳ ಹಿಂದಷ್ಟೇ ಈ ಹುಡುಗನನ್ನು ನಾನು ಟ್ರೈನ್ನಲ್ಲಿ ನೋಡಿದ್ದೆ. ಇಂದು ಮತ್ತೆ ಬಂದಿದ್ದಾನೆ. ನನಗೊಂದು ಅರ್ಥವಾಗುತ್ತಿಲ್ಲ. ಹೇಗೆ ಯೋಚಿಸಿದರೂ ಅವನು ನನಗಾಗಿ ಅಂತೂ ಬಂದಿರಲು ಸಾಧ್ಯವಿಲ್ಲ. ಏಕೆಂದರೆ ನನ್ನ ಈ ಪರಿಸ್ಥಿತಿ ನನ್ನ ಕಣ್ಣ ಮುಂದೆ ಕಾಣಿಸುತ್ತಿದೆ. ನಾನೇನು, ನನ್ನ ಅಂತಸ್ತೇನು? ಇಂತಹ ಪರಿಸ್ಥಿತಿಯಲ್ಲಿ ಆ ಶ್ರೀಮಂತ ಹುಡುಗ ನನ್ನ ಹಿಂದೆ ಬರುವನೇ? ಅವನು ಮತ್ತೆ ಟ್ರೈನ್ನಲ್ಲಿ ಪ್ರಯಾಣ ಮಾಡುತ್ತಿರಬೇಕು. ಹಾಗಾಗಿ ಇಂದು ನನಗೆ ಅವನು ಮತ್ತೆ ಕಂಡಿರಬೇಕು ಎಂದು ಪ್ರಾಚಿ ಯೋಚಿಸುತ್ತಾ ಅವನು ನೀಡಿದ ನೋಟಿನ ಕಂತೆಯನ್ನು ನೆನಪಿಸಿಕೊಳ್ಳುತ್ತಾ ಮುಂದೆ ಸಾಗಿದಳು. ಆದರೆ ಹೃದಯದ ಕೋರಿಕೆಯಂತೆ ನಿಖಿಲ್ ಇಷ್ಟಪಟ್ಟಿರುವಂತೆ ಅವನು ಕೂಡ ಟ್ರೈನ್ನಿಂದ ಇಳಿದು ಪ್ರಾಚಿಯ ಹಿಂದೆ ಅವಳಿಗೆ ಅರಿವಿಲ್ಲದೆ ಹಿಂಬಾಲಿಸಲು ಶುರು ಮಾಡಿದನು. ಈಗ ಪ್ರಾಚಿ ಸ್ಟೇಷನ್ನ ಹಿಂಭಾಗದ ಒಂದು ಕಚ್ಚಾ ರಸ್ತೆಯಲ್ಲಿ ಸರಿಸುಮಾರು 1 ಕಿಲೋಮೀಟರ್ ನಡೆದು ತನ್ನ ಹಳ್ಳಿಗೆ ಬಂದು ತಲುಪಿದಳು. ನಿಖಿಲನು ಕೂಡ ಅವಳಿಗೆ ಗೊತ್ತಿಲ್ಲದೆ ಅವಳ ಹಿಂದೆಯೇ ಬಂದನು. ಅವಳಿಂದ ಕದ್ದು ಮುಚ್ಚಿ ಅವಳ ಹಳ್ಳಿಗೆ ಬಂದು ತಲುಪಿದನು. ಪ್ರಾಚಿ ಮನೆ ಹಳ್ಳಿಯ ಕೊನೆಯಲ್ಲಿ ಒಂದು ನಿರ್ಜನ ಪ್ರದೇಶದಲ್ಲಿತ್ತು. ತಾಡ್ಪಾಲ್ ಹೊದಿಕೆ ಇರುವ ಗುಡಿಸಲಾಗಿತ್ತು. ಮುಂದೆ ಒಂದು ಚಪ್ಪರವನ್ನು ಹಾಕಲಾಗಿತ್ತು. ಮನೆಯಿಂದ ಸುಮಾರು 50 ಮೀಟರ್ ದೂರದಲ್ಲಿ ಅವರ ಒಂದು ಕೊಟ್ಟಿಗೆ ಇತ್ತು. ಅಲ್ಲಿ ಅವರು ತಮ್ಮ ದನಕರುಗಳನ್ನು ಕಟ್ಟಿಡುತ್ತಿದ್ದರು.
ಅವುಗಳಿಗಾಗಿ ಒಂದು ಮೂಲೆಯಲ್ಲಿ ಮೇವು ಕೂಡ ಇಡಲಾಗಿತ್ತು. ನಿಖಿಲ್ ಅವಳ ಮನೆಯಿಂದ ಸ್ವಲ್ಪ ದೂರದಲ್ಲಿ ಅಡಗಿಕೊಂಡಿದ್ದನು. ಅವನೀಗ ರಾತ್ರಿಯಾಗುವುದನ್ನೇ ಕಾಯುತ್ತಿದ್ದನು. ರಾತ್ರಿಯಾದ ತಕ್ಷಣ ಅವರ ಮನೆ ಬಳಿ ಹೋಗಬೇಕೆಂದು ಅಂದುಕೊಂಡನು. ಕತ್ತಲೆಯಾಗುತ್ತಲೇ ಅವನು ಪ್ರಾಚಿಯ ಮನೆಯ ಹಿಂದುಗಡೆ ಬಂದು ತಲುಪಿದನು. ಕದ್ದು ಮುಚ್ಚಿ ಅವರ ಮನೆಯ ಒಳಗೆ ಕಿಟಕಿಯಿಂದ ನೋಡಿದನು. ಅವಳ ಮನೆಯ ಪರಿಸ್ಥಿತಿಯನ್ನು ನೋಡಿ ಆಶ್ಚರ್ಯಚಕಿತನಾದನು. ಅವರ ತಂದೆಯ ಕಾಲು ಕಟ್ಟಾಗಿ ಹಾಸಿಗೆಯಲ್ಲಿ ಮಲಗಿದ್ದರು. ಅವರನ್ನು ನೋಡಿದಾಗ ಕಳೆದ ಕೆಲವು ದಿನಗಳ ಹಿಂದಷ್ಟೇ ಅವರಿಗೆ ಆಕ್ಸಿಡೆಂಟ್ ಆಗಿರುವಂತೆ ತೋರುತ್ತಿತ್ತು. ಕಾಲಿಗೆ ಪಟ್ಟಿಯನ್ನು ಕಟ್ಟಲಾಗಿತ್ತು. ಮನೆಯಲ್ಲಿ ಪ್ರಾಚಿಯನ್ನು ಬಿಟ್ಟು ಅವಳಿಗೆ ಮೂರು ಜನ ತಂಗಿಯರು, ತಮ್ಮ ಹಾಗೂ ಅವರ ಅಮ್ಮ ಕೂಡ ಇದ್ದರು. ಅವರ ಅಮ್ಮ ಅಡುಗೆ ಮಾಡುತ್ತಿದ್ದರು. ಪ್ರಾಚಿ ಹಣವನ್ನು ಅಲಮಾರಿಯಲ್ಲಿ ಇಡುತ್ತಾ ಹೇಳಿದಳು, ಅಮ್ಮ, ಇಂದು ಮತ್ತೆ ಆ ಹುಡುಗನನ್ನು ಟ್ರೈನ್ನಲ್ಲಿ ನೋಡಿದೆ. ಅವನು ಇಂದು ಕೂಡ ನನ್ನನ್ನೇ ನೋಡುತ್ತಾ ನಗುತ್ತಿದ್ದನು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ನಾನು ಅವನ ಮುಂದಿನಿಂದಲೇ ಹಾಗೇ ನಡೆದುಕೊಂಡು ಮತ್ತೊಂದು ಬೋಗಿಗೆ ಬಂದೆ. ಅವನನ್ನು ನೋಡಿ ನನಗೆ ತುಂಬಾ ಗಾಬರಿಯಾಯಿತು. ಪ್ರಾಚಿ ಆಸಕ್ತಿಯಿಂದ ಅವನ ಬಗ್ಗೆ ಮಾತನಾಡುತ್ತಿದ್ದಂತೆ ಅಮ್ಮ ಕೂಡ ಆಸಕ್ತಿಯಿಂದ ಪ್ರಾಚಿ ಕಡೆಗೆ ನೋಡುತ್ತಾ ಹೇಳಿದಳು, ಅಂಥದ್ದೇನಾಯಿತು? ಏಕೆ ಗಾಬರಿಗೊಂಡೆ? ಬಹುಶಃ ಇಂದು ಕೂಡ ಅವನು ಸ್ವಲ್ಪ ಹಣವನ್ನು ನೀಡುತ್ತಿದ್ದೇನೋ? ನೀನು ಅವನಲ್ಲಿ ಕೇಳಬೇಕಾಗಿತ್ತು ಎಂದಾಗ, ಇಲ್ಲ ಅಮ್ಮ, ನಾನು ಭಿಕ್ಷೆ ಬೇಡುತ್ತೇನೆ. ಆದರೆ ಯಾರಾದರೂ ಈ ರೀತಿ ಕಂತೆ ಕಂತೆ ಹಣವನ್ನು ನೀಡಿದರೆ ಅದನ್ನು ತೆಗೆದುಕೊಳ್ಳಲು ಇಷ್ಟವಾಗುವುದಿಲ್ಲ ಅಮ್ಮ ಮುಗುಳು ನಗುತ್ತಾ ಹೇಳಿದರು. ಮಗಳೇ, ಯಾರಾದರೂ ನಿನ್ನನ್ನು ನೋಡಿದರೆ ಅಡ್ಡ ಹಾಕೇ ಹಾಕುತ್ತಾರೆ. ಯಾಕೆಂದರೆ ನೋಡಲು ನೀನು ಅಷ್ಟೊಂದು ಸುಂದರವಾಗಿದ್ದೀಯ. ಆಗ ಪ್ರಾಚಿ ಅಮ್ಮನಿಗೆ ಹೇಳಿದಳು, ನೀನು ಕೂಡ ಜೋಕ್ ಮಾಡ್ತೀಯ. ನನ್ನ ಕಷ್ಟ ನನಗೆ ಗೊತ್ತು. ನಾನು ಎಂತೆಂತಹ ಸನ್ನಿವೇಶಗಳನ್ನು ಎದುರಿಸಬೇಕು ನಿನಗೇನು ಗೊತ್ತು ಎಂದು ಹೇಳುತ್ತಾ ಅವಳು ಮನೆಯ ಕೆಲಸವನ್ನು ಮಾಡತೊಡಗಿದಳು. ಒಂದು ಬಕೆಟ್ನಲ್ಲಿ ಅಳಿದುಳಿದ ಊಟವನ್ನು ತುಂಬಿಕೊಂಡು ಕೊಟ್ಟಿಗೆಯ ಕಡೆಗೆ ಬಂದಳು. ಅಲ್ಲಿ ದನಕರುಗಳನ್ನು ಕಟ್ಟಲಾಗಿತ್ತು. ಈಗ ನಿಖಿಲನು ಕೂಡ ಇದೇ ಅವಕಾಶವೆಂದು ತಿಳಿದು ಅವಳ ಹಿಂದೆ ಹಿಂದೆಯೇ ಕೊಟ್ಟಿಗೆಗೆ ಬಂದನು. ಈಗ ಪ್ರಾಚಿಯು ಆಕಳುಗಳಿಗೆ ಉಳಿದಿರುವ ಊಟವನ್ನು ನೀಡಿದಳು ಮತ್ತು ಕರುಗಳನ್ನು ಪ್ರೀತಿಯಿಂದ ನೆವರಿಸುತ್ತಿದ್ದಳು. ಆಗ ಅವಳಿಗೆ ಇಲ್ಲಿ ಯಾರೋ ಇದ್ದಾರೆ ಎಂಬ ಅರಿವಾಯಿತು. ಅವಳ ಕೈಯಲ್ಲಿರುವ ಟಾರ್ಚನ್ನು ಸುತ್ತಲೂ ಬೆಳಗುತ್ತಾ ಯಾರು ಬಂದಿರಬಹುದು ಎಂದು ಹುಡುಕುತ್ತಿದ್ದಾಗ ನಿಖಿಲ್ನನ್ನು ನೋಡಿ ಜೋರಾಗಿ ಕಿರುಚಿದಳು. ಅವಳು ತುಂಬಾ ಹೆದರಿದಳು. ಅಷ್ಟಕ್ಕೂ ಇಷ್ಟೊಂದು ಸರಿ ರಾತ್ರಿಯಲ್ಲಿ ಅವನು ಇಲ್ಲಿಗೇಕೆ ಬಂದಿದ್ದಾನೆ? ಇವನು ಏನು ಮಾಡಲು ಬಂದಿರಬಹುದು ಎಂದು ಅವಳು ಯೋಚಿಸುತ್ತಿರುವಾಗಲೇ ತಕ್ಷಣ ನಿಖಿಲನು ಅವಳ ಬಾಯಿ ಮೇಲೆ ಕೈಯಿಟ್ಟು ಅವಳು ಕಿರುಚುವುದನ್ನು ತಡೆದನು ಮತ್ತು ನಿಧಾನವಾಗಿ ಹೇಳಿದನು, ಏಕೆ ಕಿರುಚಾಡುತ್ತಿದ್ದೀಯಾ? ನಾನಂತೂ ನಿನ್ನನ್ನು ಭೇಟಿಯಾಗಲು ಬಂದಿದ್ದೇನೆ. ನಿನ್ನನ್ನು ನೋಡಲು ಬಂದಿದ್ದೇನೆ. ನಿಖಿಲನು ಒಂದು ಕೈಯನ್ನು ಅವಳ ಬಾಯಿ ಮೇಲೆ ಇಟ್ಟರೆ ಇನ್ನೊಂದು ಕೈಯಿಂದ ಅವಳ ಕೈಯನ್ನು ಹಿಡಿದುಕೊಂಡಿದ್ದನು. ಈಗ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತರು. ಪ್ರಾಚಿ ನಿಖಿಲನ ಕೈಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಳು. ಆಗ ನಿಖಿಲನು ಅವಳ ಕೈ ಬಿಟ್ಟು ಹೇಳಿದನು, ನನ್ನನ್ನು ನೋಡಿ ನೀನು ಇಷ್ಟೊಂದು ಹೆದರಿಕೊಳ್ಳುತ್ತೀಯಾ ಎಂದಾದರೆ ಸರಿ, ನಾನು ಮರಳಿ ಹೋಗುತ್ತೇನೆ. ನಾನು ಅಷ್ಟು ದೂರದಿಂದ ನಿನಗಾಗಿಯೇ ಬಂದಿದ್ದೇನೆ. ಅಂದು ನಿನ್ನನ್ನು ನೋಡಿದಾಗಿನಿಂದಲೂ ನಾನು ನಿನಗಾಗಿಯೇ ಚಡಪಡಿಸುತ್ತಿದ್ದೇನೆ ಎಂದು ಹೇಳುತ್ತಾ ಪ್ರಾಚಿಯ ಕೈಯನ್ನು ಬಿಟ್ಟನು.
ಪ್ರಾಚಿ ಅವನಿಂದ ಸ್ವಲ್ಪ ದೂರ ಹೋಗಿ ನಿಂತುಕೊಂಡು ಅವನನ್ನು ನೋಡುತ್ತಾ ಹೇಳಿದಳು, ಸತ್ಯವಾಗಿಯೂ ನೀನು ನನ್ನನ್ನು ನೋಡಲೆಂದೇ ಬಂದಿದ್ದೀಯೇನು? ಎಂದಾಗ ನಿಖಿಲ್ ಹೇಳಿದನು, ಮತ್ತಿನ್ನೇನು, ನಾನು ಬೇರೆ ಯಾವುದೋ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದೇನೆ ಎಂದು ತಿಳಿದುಕೊಂಡೆಯಾ? ನಿನ್ನನ್ನು ನೋಡಿದಾಗಿನಿಂದ ನನಗೆ ಸರಿಯಾಗಿ ನಿದ್ದೆ ಕೂಡ ಬರುತ್ತಿಲ್ಲ. ನನಗೆ ಓದಲು ಕೂಡ ಮನಸ್ಸಾಗುತ್ತಿಲ್ಲ. ಯಾವುದೇ ಕೆಲಸ ಮಾಡಲು ಕೂಡ ಮನಸ್ಸಾಗುತ್ತಿಲ್ಲ. ನನಗೆ ಅಲ್ಲಿ ಇರಲು ಸಾಧ್ಯವಾಗದೆ ನಿನ್ನನ್ನು ಹುಡುಕುತ್ತಾ ಇಲ್ಲಿಯವರೆಗೆ ಬಂದೆ. ಇದನ್ನು ಕೇಳಿ ಪ್ರಾಚಿ ಏನೂ ಹೇಳದೆ ಸುಮ್ಮನೆ ತಲೆ ಬಗ್ಗಿಸಿಕೊಂಡು ನಿಂತಿದ್ದಳು ಮತ್ತು ಅವನನ್ನೇ ನೋಡುತ್ತಿದ್ದಳು. ಆಗ ನಿಖಿಲ್ ಹೇಳಿದನು, ಬಹುಶಃ ನಾನು ಇಲ್ಲಿ ಬಂದಿರುವುದು ನಿನಗೆ ಇಷ್ಟವಾಗಲಿಲ್ಲ ಎಂದು ತೋರುತ್ತಿದೆ. ಸರಿ, ನಾನೀಗ ಮರಳಿ ಹೋಗುತ್ತೇನೆ. ಬೆಳಿಗ್ಗೆ ಸ್ಟೇಷನ್ನಲ್ಲಿ ನಿನಗಾಗಿ ಕಾಯುತ್ತಿರುತ್ತೇನೆ. ನೀನು ನನ್ನನ್ನು ನೋಡದಿದ್ದರೂ ಪರವಾಗಿಲ್ಲ, ಆದರೆ ನಾನು ನಿನ್ನನ್ನು ನೋಡುವುದನ್ನು ನಿನ್ನಿಂದ ತಡೆಯಲು ಸಾಧ್ಯವಿಲ್ಲ ಎಂದು ಹೇಳಿ ನಿಖಿಲ್ ಅಲ್ಲಿಂದ ಹೊರಡಲು ಅನುವಾದನು. ಅವನು ಹೋಗುತ್ತಿರುವುದನ್ನು ನೋಡಿ ಪ್ರಾಚಿ ಕ್ಷೀಣ ಧ್ವನಿಯಲ್ಲಿ ಹೇಳಿದಳು, ಇಲ್ಲಿ ಕೇಳಿ ಎಂದಾಗ ನಿಖಿಲ್ ಅವಳ ಮಾತನ್ನು ಕೇಳಿ ನಿಂತನು. ಆಗ ಪ್ರಾಚಿ ಹೇಳಿದಳು, ಇಷ್ಟೊಂದು ಸರಿರಾತ್ರಿಯಲ್ಲಿ ನೀವು ಎಲ್ಲಿ ಸುತ್ತಾಡುತ್ತಿರುವಿರಿ? ನಿಮಗೆ ಇಷ್ಟವಿದ್ದರೆ ನೀವೇ ಇಲ್ಲೇ ಉಳಿಯಬಹುದು. ಈಗ ತುಂಬಾ ರಾತ್ರಿಯಾಗಿದೆ. ಸ್ಟೇಷನ್ನಲ್ಲೂ ಕೂಡ ಈ ರಾತ್ರಿಯಲ್ಲಿ ಊಟ ಸಿಗುವುದಿಲ್ಲ ಎಂದು ಹೇಳಿ ಅವಳು ಒಂದು ಮಂಚವನ್ನು ಅಲ್ಲಿ ಹಾಕಿ, ನೀವಿಲ್ಲಿ ಆರಾಮ್ ತೆಗೆದುಕೊಳ್ಳಿ, ಎಲ್ಲರೂ ಮಲಗಿದ ಮೇಲೆ ನಾನು ನಿಮಗೆ ಊಟ ತೆಗೆದುಕೊಂಡು ಬರುತ್ತೇನೆ. ಪ್ರಾಚಿಯ ಈ ಮಾತನ್ನು ಕೇಳಿ ನಿಖಿಲ್ ಖುಷಿಯಿಂದ ಕುಣಿದಾಡಿದನು. ನಿಖಿಲ್ ಈಗಿಂದಲೇ ಅವಳ ಬಗ್ಗೆ ತುಂಬಾ ದೂರದವರೆಗೆ ಕನಸು ಕಾಣುತ್ತಿದ್ದ. ಅನಂತರ ಪ್ರಾಚಿ ಮನೆಯ ಕಡೆಗೆ ಬಂದಳು. ಅಮ್ಮ ಎಲ್ಲರಿಗೂ ರೊಟ್ಟಿ ಮಾಡುತ್ತಿದ್ದಳು. ಆಗ ಪ್ರಾಚಿ ಬಂದವಳೇ ಅಮ್ಮನಿಗೆ ಹೇಳಿದಳು, ಅಮ್ಮ ಈಗ ನೀವು ಊಟ ಮಾಡಿ, ನಾನು ರೊಟ್ಟಿ ಮಾಡುತ್ತೇನೆ. ಏಕೆಂದರೆ ಅಮ್ಮ ರೊಟ್ಟಿ ಮಾಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಏಕೆಂದರೆ ಅಮ್ಮ ರೊಟ್ಟಿ ಮಾಡಿದರೆ ಅದು ಯಾವಾಗಲೂ ತುಂಬಾ ಸೀದು ಹೋಗುತ್ತಿತ್ತು. ಕೊನೆಗೆ ಪ್ರಾಚಿ ಎಲ್ಲರೂ ಮಲಗುವುದನ್ನೇ ಕಾಯುತ್ತಿದ್ದಳು. ಎಲ್ಲರೂ ಮಲಗಿದ ಮೇಲೆ 3-4 ರೊಟ್ಟಿ ಮತ್ತು ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಹೆಜ್ಜೆಯ ಸಪ್ಪಳ ಮಾಡದೆ ಕೊಟ್ಟಿಗೆಯ ಕಡೆಗೆ ಬಂದಳು. ನಿಖಿಲ್ ಮಂಚದ ಮೇಲೆ ಮಲಗಿದ್ದನು. ಪ್ರಾಚಿ ಬರುತ್ತಿದ್ದಂತೆ ಅವನು ಕುಳಿತುಕೊಂಡನು. ಆಗ ಪ್ರಾಚಿ ಅವನಿಗೆ ಊಟ ನೀಡಿ ಕೆಳಗೆ ಕುಳಿತುಕೊಂಡಳು. ಆಗ ನಿಖಿಲ್ ಹೇಳಿದನು, ನೀನು ಮಂಚದ ಮೇಲೆ ಕುಳಿತುಕೋ ಎಂದಾಗ ಪ್ರಾಚಿ ಹೇಳಿದಳು, ಬೇಡ, ನಾನಿಲ್ಲಿ ಆರಾಮಾಗಿ ಕುಳಿತುಕೊಂಡಿದ್ದೇನೆ, ನೀವು ಊಟ ಮಾಡಿ, ಎಷ್ಟೊತ್ತಿನಿಂದ ಹಸಿದಿದ್ದೀರೋ ಗೊತ್ತಿಲ್ಲ. ಮತ್ತೆ ನಿಖಿಲ್ ಕೈ ತೊಳೆದುಕೊಂಡು ರೊಟ್ಟಿಯನ್ನು ಮುರಿಯುತ್ತಾ ಮೊದಲು ಪ್ರಾಚಿಗೆ ತಿನ್ನಿಸಲು ಹೋದನು. ಆಗ ಪ್ರಾಚಿ ಹೇಳಿದಳು, ನೀವು ತಿನ್ನಿ, ನನ್ನ ಊಟವಾಗಿದೆ ಎಂದಾಗ ನಿಖಿಲ್ ಹೇಳಿದನು, ನೀನು ಊಟ ಮಾಡಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು, ನಿನ್ನನ್ನು ನೋಡಿದರೆ ಗೊತ್ತಾಗುತ್ತೆ ನೀನಿನ್ನೂ ಊಟ ಮಾಡಿಲ್ಲ ಎಂದು. ಹೀಗೆ ಹೇಳುತ್ತಾ ಪ್ರಾಚಿಗೂ ಕೂಡ ತಿನ್ನಿಸಿದನು ಮತ್ತು ತಾನೂ ಕೂಡ ತಿಂದನು. ಅವರಿಬ್ಬರೂ ಜೊತೆಯಲ್ಲಿ ಕುಳಿತು ಊಟ ಮಾಡಿದರು. ಇಬ್ಬರೂ ಊಟವಾದ ನಂತರ ಮಾತನಾಡುತ್ತಾ ನಿಖಿಲ್ ಕೇಳಿದ, ನೀನು ಯಾವಾಗಿನಿಂದ ಈ ಭಿಕ್ಷೆ ಬೇಡುವ ಕೆಲಸ ಮಾಡುತ್ತಿದ್ದೀಯಾ? ಆಗ ಪ್ರಾಚಿ ಹೇಳಿದಳು, ಇದಕ್ಕೂ ಮೊದಲು ಅಪ್ಪ ಕೂಲಿ ಕೆಲಸ ಮಾಡುತ್ತಿದ್ದರು. ಆದರೆ ಒಂದು ದುರ್ಘಟನೆಯಿಂದ ಅವರ ಒಂದು ಕಾಲು ಮುರಿದು ಹೋಯಿತು.
ಅವರ ಒಂದು ಕಾಲನ್ನು ಕಟ್ ಮಾಡಬೇಕಾಯಿತು. ಈಗ ಅವರಿಂದ ಕೆಲಸ ಮಾಡಲು ಸಾಧ್ಯವಿಲ್ಲ. ಅವರು ಕೂಡಿಟ್ಟಿದ್ದ ಹಣವೆಲ್ಲವೂ ಕೂಡ ಅವರ ಔಷಧಿಗಾಗಿಯೇ ಖರ್ಚಾಯಿತು. ಆದ್ದರಿಂದ ನಾನು ಅಸಹಾಯಕಳಾಗಿ ನನಗೆ ಏನು ಮಾಡಬೇಕೆಂದು ತೋಚದೆ ನಮ್ಮ ಮನೆಯನ್ನು ನಡೆಸುವುದಕ್ಕಾಗಿ ಭಿಕ್ಷೆ ಬೇಡಬೇಕಾಯಿತು. ಇದಕ್ಕಿಂತ ಒಳ್ಳೆಯ ಕೆಲಸ ಇನ್ಯಾವುದೂ ನನ್ನ ಕಣ್ಣಿಗೆ ಕಾಣಿಸಲಿಲ್ಲ. ಸೂರ್ಯ ಮುಳುಗುವುದಕ್ಕಿಂತ ಮೊದಲೇ ನಾನು ಮನೆಗೆ ಬಂದು ತಲುಪುತ್ತೇನೆ. ಜನರು ಸ್ವಲ್ಪ ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ, ಆದರೆ ಏನು ಮಾಡುವುದು? ನಾನು ನನ್ನ ಕುಟುಂಬವನ್ನು ನೋಡಿಕೊಳ್ಳಲೇಬೇಕು. ನನ್ನ ತಂದೆಯವರ ಕಾಲು ಕೂಡ ಇಲ್ಲಿಯವರೆಗೆ ಸರಿಯಾಗಿಲ್ಲ. ಔಷಧಿ ಈಗಲೂ ಚಾಲೂ ಇದೆ. ನಮ್ಮ ಖರ್ಚಿಗಾಗಿ ತುಂಬಾ ಹಣ ಬೇಕಾಗುತ್ತದೆ. ಜನರು ಸಾವಿರ ಮಾತನಾಡುತ್ತಾರೆ, ಆದರೆ ಯಾರೂ ನಮ್ಮಂಥ ಬಡವರ ಸಹಾಯಕ್ಕೆ ಬರುವುದಿಲ್ಲ. ಎಲ್ಲಿ ಹಣ ಮರಳಿ ಬರುತ್ತದೆಯೋ ಅಂಥವರಿಗೆ ಮಾತ್ರ ಹಣವನ್ನು ಕೊಡುತ್ತಾರೆ. ಈಗ ನಿಖಿಲ್ ಕೂಡ ತನ್ನ ಬಗ್ಗೆ ಎಲ್ಲವನ್ನೂ ಹೇಳಿದನು. ನಾನು ಮೆಡಿಕಲ್ಗಾಗಿ ನೀಟ್ ಪರೀಕ್ಷೆಯ ತಯಾರಿಯನ್ನು ನಡೆಸುತ್ತಿದ್ದೇನೆ ಎಂದು ಅವರಿಬ್ಬರೂ ತಮ್ಮ ತಮ್ಮ ಬಗ್ಗೆ ಹೇಳಿಕೊಂಡರು. ಹೀಗೆ ಮಾತನಾಡುತ್ತಾ ಬೆಳಗಿನ ಜಾವ 4 ಗಂಟೆಯಾಯಿತು. ಆಗ ಪ್ರಾಚಿ ಹೇಳಿದಳು, ಈಗ ಬೆಳಗಾಗುತ್ತಿದೆ, ನಾನು ನಿನ್ನನ್ನು ಸ್ಟೇಷನ್ಗೆ ಬಿಟ್ಟು ಬರುತ್ತೇನೆ. ಆಗ ನಿಖಿಲ್, ಬೇಡ, ನಾನೊಬ್ಬನೇ ಹೋಗುತ್ತೇನೆ ಎಂದಾಗ ಪ್ರಾಚಿ ಅವನ ಮಾತನ್ನು ಕೇಳದೆ ಅವನನ್ನು ಕಳುಹಿಸಿಕೊಡಲು ತಯಾರಾದಳು. ಆಗ ನಿಖಿಲ್ ಒಂದು ಷರತ್ತಿನ ಮೇಲೆ ಸ್ಟೇಷನ್ಗೆ ಹೋಗಲು ಒಪ್ಪಿಕೊಂಡನು. ನಾಳೆ ರಾತ್ರಿ ಮತ್ತೆ ವಾಪಸ್ಸು ಬರುತ್ತೇನೆ ಎಂಬ ಷರತ್ತಿನ ಮೇಲೆ ಅವನು ಅಲ್ಲಿಂದ ಹೊರಟು ಹೋದನು. ದಿನದ ಸಮಯದಲ್ಲಿ ಅವನು ಒಂದು ಹೋಟೆಲ್ನಲ್ಲಿ ರೂಮ್ ಮಾಡಿಕೊಂಡು ಇರುತ್ತಿದ್ದ. ನಂತರ ಪ್ರಾಚಿ ಮನೆಗೆ ಬಂದು ನಿದ್ದೆ ಹೋದಳು. ಅಂದು ಅವಳು ಭಿಕ್ಷೆ ಬೇಡುವುದಕ್ಕೂ ಕೂಡ ಹೋಗಲಿಲ್ಲ. ಆಗ ಅವಳ ಅಮ್ಮ, ಮಗಳೇ, ಏಕೆ ಇಂದು ಭಿಕ್ಷೆ ಬೇಡಲು ಹೋಗಲಿಲ್ಲ? ನೀನು ಹೀಗೆ ಮಾಡಿದರೆ ನಮ್ಮ ಮನೆಯ ಖರ್ಚು ವೆಚ್ಚ ಹೇಗೆ ನಡೆಯುವುದು? ಆಗ ಪ್ರಾಚಿ ಹೇಳಿದಳು, ಅಮ್ಮ, ಇವತ್ತು ನನ್ನ ಆರೋಗ್ಯ ಸರಿಯಾಗಿಲ್ಲ ಎಂದಳು. ಏಕೆಂದರೆ ನಿಖಿಲನು ಅವಳಿಗೆ ಭಿಕ್ಷೆ ಬೇಡಲು ಹೋಗಬೇಡ ಎಂದು ಕೂಡ ಖಂಡಿತವಾಗಿ ಹೇಳಿದ್ದ. ಈಗ ಅವರಿಬ್ಬರೂ ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದರು. ನಿಖಿಲ್ ಹೇಳಿದ್ದ, ನಿನ್ನ ಕುಟುಂಬವೂ ಕೂಡ ನನ್ನ ಕುಟುಂಬವಿದ್ದಂತೆ ಎಂದು. ಮತ್ತೆ ರಾತ್ರಿ ಆಗುತ್ತಿದ್ದಂತೆ ನಿಖಿಲ್ ಅವರ ಕೊಟ್ಟಿಗೆಯ ಕಡೆಗೆ ಬಂದನು. ಇಂದು ಪ್ರಾಚಿ ತನ್ನ ಕೈಯಾರೆ ಅಡುಗೆ ಮಾಡಿದ್ದಳು. ಎಲ್ಲರೂ ಮಲಗಿದ ಮೇಲೆ ಊಟವನ್ನು ತೆಗೆದುಕೊಂಡು ಕೊಟ್ಟಿಗೆಗೆ ಬಂದಳು. ನಿಖಿಲ್ ಮತ್ತು ಪ್ರಾಚಿ ಇಬ್ಬರೂ ಒಟ್ಟಿಗೆ ಕೂತು ಊಟ ಮಾಡಿದರು. ಇವರಿಬ್ಬರೂ ತಮ್ಮ ಕಷ್ಟ ಸುಖವನ್ನು ಹಂಚಿಕೊಂಡರು. ಅವರಿಬ್ಬರಲ್ಲೂ ಯಾವುದೇ ಅಂತಹ ಕೆಟ್ಟ ಭಾವನೆ ಇರಲಿಲ್ಲ ಅಥವಾ ನಿಖಿಲ್ ಕೂಡ ಪ್ರಾಚಿಯೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿರಲಿಲ್ಲ. ಏಕೆಂದರೆ ಅವರಿಬ್ಬರದ್ದು ನಿಜವಾದ ಪ್ರೀತಿಯಾಗಿತ್ತು. ಹೀಗೆ ಅವರಿಬ್ಬರೂ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಬೆಳಗಾಗುತ್ತಿದ್ದಂತೆ ನಿಖಿಲ್ ಹೋಟೆಲ್ಗೆ ಬರುತ್ತಿದ್ದನು. ಇದೇ ರೀತಿ 5-6 ದಿನ ನಡೆಯಿತು. ಅವನು ಹಗಲಿನ ವೇಳೆಯಲ್ಲಿ ಹೋಟೆಲ್ನಲ್ಲಿಯೇ ಊಟ ಮಾಡುತ್ತಿದ್ದನು. ರಾತ್ರಿಯಂತೂ ಪ್ರಾಚಿ ಅವನಿಗೆ ಊಟ ಕೊಡುತ್ತಿದ್ದಳು. ಏಳನೇ ದಿನಕ್ಕೆ ಪ್ರಾಚಿಯ ಅಮ್ಮನಿಗೆ ಸಂಶಯ ಬಂದಿತ್ತು. ಇವಳೇಕೆ ತುಂಬಾ ದಿನಗಳಿಂದ ಮನೆಯಲ್ಲಿ ಇದ್ದಾಳೆ? ಏಕೆ ಭಿಕ್ಷೆ ಬೇಡಲು ಹೋಗುತ್ತಿಲ್ಲ? ಅಷ್ಟಕ್ಕೂ ಇವಳಿಗೆ ಏನಾಗಿದೆ? ನಾನು ಇವಳನ್ನು ಹಿಂಬಾಲಿಸಲೇಬೇಕು.
ಇವಳು ಕೆಲಸ ಮಾಡದಿದ್ದರೆ ನಮ್ಮ ಮನೆಯ ಪರಿಸ್ಥಿತಿ ಏನಾಗಬಹುದು ಎಂದುಕೊಂಡು ಅವರು ಇಡೀ ದಿನ ಪ್ರಾಚಿಯ ಮೇಲೆ ಕಣ್ಣಿಟ್ಟರು. ಇಂದು ರಾತ್ರಿ ಅವಳ ಅಮ್ಮ ಮಲಗಲಿಲ್ಲ. ಪ್ರಾಚಿ ಎದ್ದು ಊಟ ಹೊರಗಡೆ ತೆಗೆದುಕೊಂಡು ಹೋಗುತ್ತಿರುವುದನ್ನು ನೋಡಿ ಪ್ರಾಚಿಯನ್ನು ಹಿಂಬಾಲಿಸಿದರು. ಕದ್ದು ಮುಚ್ಚಿ ಅವರಿಬ್ಬರೂ ಊಟ ಮಾಡುತ್ತಿರುವುದನ್ನು ನೋಡಿದರು. ತಕ್ಷಣ ಅವರ ಬಳಿ ಹೋಗಿ ಹೇಳಿದರು. ಇಲ್ಲೇನು ನಡೆಯುತ್ತಿದೆ ಎಂದಾಗ ನಿಖಿಲ್ ಅವಳ ಅಮ್ಮನನ್ನು ನೋಡಿ ಸ್ವಲ್ಪ ಹೆದರಿಕೊಂಡನು. ಪ್ರಾಚಿ ಕೂಡ ಗಾಬರಿಗೊಂಡಳು. ಆಗ ಪ್ರಾಚಿ ಅಮ್ಮನಿಗೆ ಎಲ್ಲಾ ವಿಷಯವನ್ನು ಹೇಳಿದಳು. ಅಮ್ಮ, ನನಗೆ ₹15,000 ನೀಡಿದ ಹುಡುಗ ಇವರೇ. ಇವರು ತುಂಬಾ ಒಳ್ಳೆಯವರು. ಇವರು ನನಗೆ ಸಹಾಯ ಮಾಡುತ್ತಿದ್ದಾರೆ. ಇವರೇ ನನಗೆ ಭಿಕ್ಷೆ ಬೇಡಲು ಹೋಗಬೇಡ ಎಂದು ಹೇಳಿದ್ದರು. ಪ್ರಾಚಿ ಮಾತನ್ನು ಕೇಳಿ ಅಮ್ಮ ಸುಮ್ಮನಾದರು. ಏಕೆಂದರೆ ಅವರ ಮನೆಯಲ್ಲಿ ಆಗಾಗ ನಿಖಿಲನ ಬಗ್ಗೆ ಎಲ್ಲರೂ ಮಾತನಾಡುತ್ತಿದ್ದರು. ಪ್ರಾಚಿ ಯಾವಾಗಲೂ ನಿಖಿಲನನ್ನು ಹೊಗಳುತ್ತಿದ್ದಳು. ಹುಡುಗ ತುಂಬಾ ಒಳ್ಳೆಯವನು ಎನ್ನುತ್ತಾ ಪ್ರಾಚಿ ಅಮ್ಮನಿಗೆ ಎಲ್ಲಾ ವಿಷಯವನ್ನು ಹೇಳಿದಳು. ಈಗ ನಿಖಿಲನು ಕೂಡ ಮುಂದೆ ಬಂದು ಹೇಳಿದನು, ನಾನು ಪ್ರಾಚಿಯನ್ನು ಮದುವೆಯಾಗಬೇಕೆಂದುಕೊಂಡಿದ್ದೇನೆ. ನನಗೆ ಪ್ರಾಚಿ ಎಂದರೆ ತುಂಬಾ ಇಷ್ಟ. ನಾವು ತುಂಬಾ ಶ್ರೀಮಂತರು. ನಮ್ಮ ಹಳ್ಳಿಯಲ್ಲಿ ಅಪ್ಪ ದೊಡ್ಡ ಜಮೀನ್ದಾರರಾಗಿದ್ದಾರೆ. ನಮಗೆ ಹಣಕ್ಕೆ ಏನೂ ಕೊರತೆ ಇಲ್ಲ. ನಾನು ಪ್ರಾಚಿಯನ್ನು ಮದುವೆಯಾಗಿ ನಿಮ್ಮನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ತನ್ನ ಬಗ್ಗೆ ಎಲ್ಲಾ ವಿಷಯವನ್ನು ಹೇಳಿದನು. ಆಗ ಪ್ರಾಚಿಯ ಅಮ್ಮ ಕೇಳಿದಳು, ಇದೆಲ್ಲವೂ ಸರಿ ಮಗ, ನಿಮ್ಮ ತಂದೆ ಮದುವೆಗೆ ಒಪ್ಪಿಕೊಳ್ಳುತ್ತಾರೆಯೇ? ನಿಖಿಲ್ ಹೇಳಿದನು, ನೀವು ಅದರ ಚಿಂತೆ ಬಿಟ್ಟು ಬಿಡಿ. ನೀವು ನಮ್ಮಿಬ್ಬರಿಗೂ ಮದುವೆ ಮಾಡಿಸಿ. ಇದನ್ನೆಲ್ಲ ಹೇಗೆ ಸರಿಪಡಿಸಬೇಕು, ಯಾವಾಗ ನಾನು ಪ್ರಾಚಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಹೋಗಬೇಕು ಎಲ್ಲವೂ ನನಗೆ ಗೊತ್ತಿದೆ. ಮಾರನೇ ದಿನವೇ ಪ್ರಾಚಿ ಅಮ್ಮ ಇಬ್ಬರನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಇಬ್ಬರಿಗೂ ಮದುವೆಯನ್ನು ಮಾಡಿಸಿದಳು. ಮದುವೆಯ ನಂತರ ನಿಖಿಲ್ ಪ್ರಾಚಿಯನ್ನು ಕರೆದುಕೊಂಡು ಕೋಟಾಗೆ ಬಂದನು. ಅವನ ಅಕೌಂಟ್ನಿಂದ ಹಣವನ್ನು ತೆಗೆದು ಖರ್ಚು ಮಾಡುತ್ತಿದ್ದನು. ಮನೆಯವರು ಕೂಡ ಆಗಾಗ ಅವನ ಅಕೌಂಟ್ಗೆ ಹಣವನ್ನು ಕಳಿಸುತ್ತಿದ್ದರು. ಆ ಹಣದಲ್ಲಿ ಸ್ವಲ್ಪ ಹಣವನ್ನು ಪ್ರಾಚಿಯ ಮನೆಯವರಿಗೂ ಕೂಡ ಕೊಟ್ಟು ಹೇಳಿದನು, ಅಮ್ಮ, ನನ್ನನ್ನು ನೀವು ನಿಮ್ಮ ಮಗನಂತೆ ತಿಳಿದುಕೊಳ್ಳಿ. ನೀವು ಯಾವುದೇ ರೀತಿಯ ಸಂಕೋಚವನ್ನು ನನ್ನಲ್ಲಿ ಇಟ್ಟುಕೊಳ್ಳಬೇಡಿ. ಮಗ ಮತ್ತು ಅಳಿಯನಲ್ಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಾನು ನಿಮ್ಮ ಮಗನ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸುತ್ತೇನೆ ಎಂದು ಸಮಾಧಾನಪಡಿಸಿ ಇಬ್ಬರೂ ಊಟಕ್ಕೆ ಬಂದಿದ್ದರು. ನಿಖಿಲ್ ಯಾವಾಗಲೂ ಓದುವುದರಲ್ಲಿ ಮಗ್ನನಾಗಿರುತ್ತಿದ್ದನು. ಆದರೆ ಈಗ ಅವನಿಗೆ ಓದುವುದರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಈಗ ಅವನ ಮದುವೆಯಾಗಿತ್ತು. ಇಡೀ ದಿನ ಅವನು ತನ್ನ ಹೆಂಡತಿಯೊಂದಿಗೆ ಅಲ್ಲಿ ಇಲ್ಲಿ ಸುತ್ತಾಡುವುದರಲ್ಲಿ ಮಗ್ನನಾಗಿದ್ದನು. ಗಂಡ ಹೆಂಡತಿಯರ ಜೀವನ ತುಂಬಾ ಚೆನ್ನಾಗಿ ಸಾಗುತ್ತಿತ್ತು. ಮದುವೆಯಾಗಿ ಸುಮಾರು 2 ತಿಂಗಳು ಕಳೆದಿತ್ತು. ಯಾರೋ ಒಬ್ಬರು ನಿಖಿಲ ತಂದೆಗೆ, ನಿಮ್ಮ ಮಗ ಒಂದು ಹುಡುಗಿಯ ಜೊತೆ ಸುತ್ತಾಡುತ್ತಿದ್ದಾನೆ ಮತ್ತು ಆ ಹುಡುಗಿಯೊಂದಿಗೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದಾನೆ. ಅವನು ಓದಿನ ಬಗ್ಗೆ ಯಾವುದೇ ಗಮನ ನೀಡುತ್ತಿಲ್ಲ. ಹಗಲು ರಾತ್ರಿ ಅವಳ ಜೊತೆ ಸುತ್ತಾಡುತ್ತಿರುತ್ತಾನೆ ಎಂದು ಅವರ ಮನೆಯವರಿಗೆ ಸುದ್ದಿ ಮುಟ್ಟಿಸಿದರು.
ನಿಖಿಲನ ತಂದೆ ಈ ವಿಷಯವನ್ನು ಕೇಳಿ ತುಂಬಾ ಸಿಟ್ಟಾದರು. ಇದರಿಂದ ಅವರಿಗೆ ತುಂಬಾ ಬೇಜಾರು ಕೂಡ ಆಯ್ತು. ನನ್ನ ಮಗ ಹೀಗೇಕೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿರುತ್ತಾನೆ ಎಂದುಕೊಂಡು ಅವನಿಗೆ ಕಾಲ್ ಮಾಡಿದರು. ನೀನು ಒಂದು ಹುಡುಗಿಯೊಂದಿಗೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದೀಯಾ, ನಿನಗೆ ಇಷ್ಟವಿದ್ದರೆ ನೀನು ಅವಳನ್ನು ಮದುವೆಯಾಗಬೇಕಿತ್ತು. ಆ ಹುಡುಗಿ ಯಾರು ಎಂದಾಗ ನಿಖಿಲ್ ಸುಳ್ಳು ಹೇಳಿದ. ಅಪ್ಪ, ಆ ಹುಡುಗಿ ನನ್ನ ಜೊತೆ ಓದುತ್ತಿದ್ದಾಳೆ ಮತ್ತು ನಾವಿಬ್ಬರೂ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇಲ್ಲ, ಮದುವೆಯಾಗಿದ್ದೇವೆ. ಏಕೆಂದರೆ ಪ್ರಾಚಿ ತುಂಬಾ ಸುಂದರವಾಗಿದ್ದಳು. ಅವಳ ಮನೆಯ ಪರಿಸ್ಥಿತಿಯಿಂದಾಗಿ ಅವಳ ಸೌಂದರ್ಯ ಅಡಗಿಕೊಂಡಿತ್ತು. ಈಗ ಪ್ರಾಚಿ ಒಂದು ಒಳ್ಳೆಯ ಮನೆಯಲ್ಲಿ ನಿಖಿಲ್ ಜೊತೆಗೆ ಇರುತ್ತಿದ್ದಳು. ಈಗ ಅವಳ ಮುಖದಲ್ಲೂ ಕೂಡ ಒಂದು ಕಳೆ ಬಂದಿತ್ತು. ಅವಳ ಸೌಂದರ್ಯದ ಮುಂದೆ ಯಾವುದೇ ಹೀರೋಯಿನ್ ಕೂಡ ಕಡಿಮೆ ಎನ್ನುವಷ್ಟು ಸುಂದರವಾಗಿದ್ದಳು. ಎಲ್ಲರೂ ಪ್ರಾಚಿಯ ಬಗ್ಗೆ ಹೇಳುತ್ತಿದ್ದರು, ಹುಡುಗಿ ಎಂದರೆ ಹೀಗಿರಬೇಕು ಎಂದು. ಆಗ ತಂದೆಯು ಕೂಡ ಫೋನ್ ಮಾಡಿ ಹೇಳಿದರು, ನಮಗೆ ಹೇಳದೆ ಮದುವೆಯಾಗಿದ್ದೀಯಾ ಅಂದ ಮೇಲೆ ಇನ್ನೇನು ಮಾಡಲು ಸಾಧ್ಯ, ನೀನು ಮನೆಗೆ ಕರೆದುಕೊಂಡು ಬಾ, ಉಳಿದ ಶಾಸ್ತ್ರ ಸಂಪ್ರದಾಯಗಳನ್ನು ಮಾಡಿ ಮುಗಿಸೋಣ. ಈಗ ನಿಖಿಲ್ ಪ್ರಾಚಿಯನ್ನು ಕರೆದುಕೊಂಡು ಮನೆಗೆ ಬಂದನು. ಎಲ್ಲ ರೀತಿ ರಿವಾಜುಗಳು ಸಾಂಪ್ರದಾಯಿಕವಾಗಿ ನಡೆದವು. ಆಗ ನಿಖಿಲನ ಅಪ್ಪ ಅಮ್ಮ ಹೇಳಿದರು, ಮಗ, ಈ ಹುಡುಗಿಯ ಅಪ್ಪ ಅಮ್ಮ ಎಲ್ಲಿರುತ್ತಾರೆ, ಅವರನ್ನು ಕೂಡ ಕರೆಸಬೇಕಿತ್ತು. ಆಗ ನಿಖಿಲ್ ಹೇಳಿದನು, ಅಪ್ಪ, ಅವರು ಈಗ ತುಂಬಾ ಕೋಪದಲ್ಲಿದ್ದಾರೆ, ಕ್ರಮೇಣ ನಾನು ಅವರೊಂದಿಗೆ ನಿಮ್ಮನ್ನು ಭೇಟಿ ಮಾಡಿಸುತ್ತೇನೆ. ಅವನು ಹೀಗೇಕೆ ಸುಳ್ಳು ಹೇಳಿದ್ದೇನೆಂದರೆ, ಈಗಲೇ ಪ್ರಾಚಿ ಅಪ್ಪ ಅಮ್ಮನನ್ನು ಇವರಿಗೆ ತೋರಿಸಿದರೆ ನನ್ನ ಅಪ್ಪ ಅಮ್ಮ ತುಂಬಾ ಸಿಟ್ಟಾಗಬಹುದು ಮತ್ತು ನಮ್ಮನ್ನು ವಿರೋಧಿಸಬಹುದು ಎಂದುಕೊಂಡು ತನ್ನ ಹೆಂಡತಿ ಪ್ರಾಚಿಗೆ ಹೇಳಿದ, ನೀನು ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಮತ್ತು ಅವರ ಸೇವೆಯನ್ನು ಮಾಡಬೇಕು, ಅವರ ಹೃದಯವನ್ನು ಗೆಲ್ಲಬೇಕು ಎಂದು ಪ್ರಾಚಿಗೆ ಸರಿಯಾಗಿ ತಿಳಿಸಿ ಹೇಳಿದ್ದ. ಮನೆಯಲ್ಲಿ ಇರುವವರೆಲ್ಲರ ಮನಸ್ಸನ್ನು ನೀನು ಯಾವ ರೀತಿ ಗೆಲ್ಲಬೇಕೆಂದರೆ ಅವರೆಲ್ಲರೂ ನಿನ್ನ ಮೇಲೆ ಭರವಸೆ ಇಡಬೇಕು, ನಿನ್ನನ್ನು ತುಂಬಾ ಪ್ರೀತಿಸಬೇಕು, ನಿನ್ನಿಂದ ಅವರು ತುಂಬಾ ಖುಷಿಯಾಗಬೇಕು. ಆ ರೀತಿ ನೀನು ಅವರ ಮನಸ್ಸನ್ನು ಗೆಲ್ಲಬೇಕು. ಕೊನೆಗೆ ಅವರು ನಿನ್ನನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುವಂತೆ ಆಗಬೇಕು. ಮತ್ತು ಪ್ರಾಚಿಯು ಕೂಡ ತನ್ನ ಅತ್ತೆ ಮಾವನ ಸೇವೆ ಮಾಡಿದಳು. ಗಂಡನ ಮನೆಯವರೆಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡಳು. ಹೀಗೆ ಒಂದು ದಿನ ನಿಖಿಲನು ತನ್ನ ಅಪ್ಪ ಅಮ್ಮನಿಗೆ ಎಲ್ಲ ಸತ್ಯವನ್ನು ಹೇಳಿದನು. ಸತ್ಯವನ್ನು ತಿಳಿದ ಅವನ ಅಪ್ಪ ಅಮ್ಮ ಕೂಡ ತುಂಬಾ ಖುಷಿಯಾದರು. ನಿಖಿಲನ ತಂದೆ ಹೇಳಿದರು, ಮಗ, ನೀನು ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದೀಯ. ಒಂದು ವೇಳೆ ಇವಳು ಯಾವುದೇ ಒಂದು ದೊಡ್ಡ ಮನೆತನದ ಹುಡುಗಿಯಾಗಿದ್ದರೆ ಬಹುಶಃ ಇವಳು ನಮಗೆ ಇಷ್ಟೊಂದು ಮರ್ಯಾದೆ ನೀಡಿ ಇಷ್ಟೊಂದು ಚೆನ್ನಾಗಿ ನಮ್ಮ ಸೇವೆಯನ್ನು ಮಾಡುತ್ತಿರಲಿಲ್ಲ. ಹೀಗೆ ಹೇಳಿ ನಿಖಿಲನ ಅಪ್ಪ ಅಮ್ಮ ಕೂಡ ಪ್ರಾಚಿಯ ಅಪ್ಪ ಅಮ್ಮನನ್ನು ಭೇಟಿ ಮಾಡಲು ಹೋದರು. ಅವರನ್ನು ಕೂಡ ತಮ್ಮ ಮನೆಗೆ ಕರೆತಂದರು. ಅಂದಿನಿಂದ ಎಲ್ಲರೂ ಒಟ್ಟಿಗೆ ಸೇರಿ ತುಂಬಾ ಪ್ರೀತಿಯಿಂದ ಇದ್ದರು. ವೀಕ್ಷಕರೇ, ನಿಖಿಲನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಅವಶ್ಯವಾಗಿ ತಿಳಿಸಿ.